ಹಾಯ್, ಇವತ್ತು ನಾವು 5 ನಿಮಿಷ ಒಳಗೆ ಮಿನಿ ಚಾಕ್ಲೇಟ್ ಕೇಕ್ ಹೆಂಗೆ ಮಾಡೋದಂತ ನೋಡೋಣ್ರಿ. ಇದು ಮನೆಗಿರೋ ಇಂಗ್ರೀಡಿಯೆಂಟ್ಸ್ ನಿಂತ್ರನೇ ಆಗುತ್ತೆ. ಒಟ್ಟು 5 ನಿಮಿಷ ಒಳಗೆ ಈ ಥರ ಚಾಕ್ಲೇಟ್ ಕೇಕ್ ರೆಡಿ ಆಗ್ತೈತ್ರಿ. ಸಾಫ್ಟ್, ಆಮೇಲೆ ಒಳಗೆ ಚಾಕ್ಲೇಟ್ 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 ಹಂಗೆ ಇರ್ತೈತಿ. ಇದು ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲ ಒಂದು ಬೌಲ್ ಇಟ್ಕೊಳ್ಳೋದ್ರಿ ಬಿಸಿನೀರ್ ಮೇಲೆ ರೀ. ಆಮೇಲೆ ನೀರು ಕುದಿಯತ್ನಾಗ ಈ ಥರ ಬೌಲ್ ಇಟ್ಕೋಬೇಕ್ರಿ. ಎರಡು ಡೈರಿ ಮಿಲ್ಕ್ ಚಾಕ್ಲೇಟ್ ಇರ್ತಲ್ರಿ, ಅದ್ರ ಮ್ಯಾಗ ಹಾಕ್ಬೇಕ್ರಿ. ಅದ್ರ ಬೌಲ್ ಒಳಗೆ ಎರಡು ತೊಗೊಂಡೇನ್ರಿ ನಾ ಡೈರಿ ಮಿಲ್ಕ್ ಚಾಕ್ಲೇಟ್. ಅದನ್ನ ಮೆಲ್ಟ್ ಮಾಡ್ಕೊಳ್ಳೋದ್ರಿ. ಈ ಥರ ಮೆಲ್ಟ್ ಆಗ್ತೈತ್ರಿ. ಸ್ವಲ್ಪ ಬಿಸಿ ಇರ್ತೈತ್ರಿ, ನಿಧಾನವಾಗಿ ಮಾಡ್ಬೇಕ್ರಿ ಅದನ್ನ. ನೋಡ್ರಿ ಹೆಂಗೆ ಮೆಲ್ಟ್ ಆಗುತ್ತೆ. ಸ್ವಲ್ಪ ಒಂದು ಸ್ಪೂನ್ ಹಾಲು ಹಾಕ್ಕೋಬೇಕ್ರಿ. ಅದು ಹಾಲು ಹಾಕೊಂಡ ಜಲ್ದಿ ಆಗುತ್ತೆ ಅದು ಮೆಲ್ಟ್. ಈಗ ಐತೆ ನೋಡ್ರಿ ಇದು ಮೆಲ್ಟ್. ಈ ಥರ ಆಗ್ಬೇಕ್ರಿ ಇದು ಚಾಕ್ಲೇಟ್ ಮೆಲ್ಟ್. ಅದನ್ನು ಇಳಿಸ್ಕೊಳ್ಳೋಣ್ರಿ, ಸೈಡಿಗೆ ಇಟ್ಕೊಳ್ಳೋಣ್ರಿ. ಈ ಥರ ಬಿಸಿ ಐತ್ರಿ, ಇದನ್ನ ಸ್ವಲ್ಪ ಆರ್ಬೇಕ್ರಿ. ಬಿಸಿ ತಣ್ಣಗಾಗೈತ್ರಿ ಇದು. ಇದನ್ನ ಒಂದು ಬೌಲಿಗೆ, ಇದು ಸಣ್ಣ ಬಟ್ಟಲಿಗೆ ತೊಗೊಳಮ್ರಿ, ತೆಗೆದಿಟ್ಕೊಳ್ಳೋಣ್ರಿ. ಚಾಕ್ಲೇಟ್ ಮಿಶ್ರಣ ರೀ, ಎರಡು ಚಾಕ್ಲೇಟ್ ಮಿಶ್ರಣ ಅದಾವ್ರಿ. ಇದನ್ನು ಫ್ರೀಜ್ದಾಗ ಇಡೋಣ್ರಿ. ಈಗ ಬರ್ಬನ್ ಬಿಸ್ಕಿಟ್ ತೊಗೊಂಡೇನ್ರಿ ನಾ ಮೂರು. ಮನ್ಯಾಗೆ ಇರ್ತಾವಲ್ರಿ, ಮನ್ಯಾಗಿರೋ ಇಂಗ್ರೀಡಿಯೆಂಟ್ಸ್ ನಿಂತ್ರನೇ ಹ್ಯಾಂಗೆ ಚಾಕ್ಲೇಟ್ ಕೇಕ್ ಮಾಡೋದಂತ ನೋಡೋಣ್ರಿ. ಮೊದ್ಲು ಬಿಸ್ಕೆಟ್ ಪಾಕೆಟ್ ಹರ್ಕೊಳ್ಳೋಣ್ರಿ. ಹರಿದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ್ರಿ. ಕ್ರೀಮ್ ಸಮೇತ ಹಾಕ್ಬೇಕ್ರಿ ಮಿಕ್ಸಿ ಜಾರಿಗೆ. ಯಾವ ಥರನೂ ಹಾಕಿದ್ರೆ ನಡಿತೈತ್ರಿ, ಈ ಥರ ಮುರಿದು ಹಾಕಿದ್ರೂ ನಡಿತೈತ್ರಿ, ಈಸಿ ಆಗತ್ತೆ ರೀ. ಈ ಮಿಕ್ಸಿ ಜಾರಿಗೆ ಹಚ್ಕೊಳ್ಳೋಣ್ರಿ. ಈಗ ಆಗೈತ್ರಿ ಇದು. ಮಿಕ್ಸಿ ಜಾರಿಗೆ ಹಚ್ಕೊಂಡೇರಿ. ಈ ಥರ ಆಗ್ಬೇಕ್ರಿ ಇದು. ಸಣ್ಣಗೆ ರುಬ್ಕೋಬೇಕ್ರಿ. ಅದನ್ನ ಸೈಡಿಗೆ ಎತ್ತಿಡೋಣ್ರಿ. ಅದೇ ಬೌಲ್ ಇತ್ತಲ್ರಿ, ಚಾಕ್ಲೇಟ್ ಬೌಲ್, ಅದ್ರೊಳಗೆ ಇದು ಮಿಶ್ರಣ ಹಾಕೊಂಬತ್ರಿ. ಈಸಿ ಆಗತ್ರಿ. ಮನೆಯೊಳಗೆ ಮಕ್ಳಿಗೆ ಬೇಕಂದ್ರೆ 5 ನಿಮಿಷ ಒಳಗೆ ನಾವು ಮಾಡ್ಕೋಬೋದ್ರಿ ಚಾಕ್ಲೇಟ್ ಕೇಕ್. ಒಂದು ಬಟ್ಲ ಅಷ್ಟು ನಾ ಹಾಲು ತೊಗೊಂಡೀನಿ ರೀ. ತಣ್ಣಗೆ ಇರ್ಬೇಕ್ರಿ, ಬಿಸಿ ಏನು ಬ್ಯಾಡ್ರಿ. ಇದನ್ನ ನಿಧಾನವಾಗಿ ಕಲಸ್ಕೋಬೇಕ್ರಿ ಈ ಥರ. ಇನ್ನೂ ಸ್ವಲ್ಪ ಹಾಲು ಹಾಕ್ಕೋಬೇಕ್ರಿ. ಅದು ಗಟ್ಟಿ ಇರಬಾರ್ದ್ರಿ, ಸ್ವಲ್ಪ ತಿಕ್ಕ ಈ ಥರ ಬರ್ಬೇಕ್ರಿ. ಈ ಥರ ಕನ್ಸಿಸ್ಟೆನ್ಸಿ ಬಂತಂದ್ರೆ ಕೇಕ್ ರೆಡಿ ಆಗ್ತದೆ ರೀ ನಮಗೆ. ಇನ್ನು ಗಟ್ಟಿ ಇತ್ತು ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋದು. ಇವಾಗ ಪಡ್ಡಿನ ಮಣಿ ತೊಗೊಳೋಣ್ರಿ. ಅದಕ್ಕೆ ನಾನು ಹೋಮ್ ಮೇಡ್ ತುಪ್ಪ ಹಾಕೇನಿ ರೀ. ಇದು ಮನ್ಯಾಗ ನಾನೇ ಮಾಡಿರುವಂಥ ತುಪ್ಪ ಐತ್ರಿ. ಅದನ್ನೆಲ್ಲ ಸವರ್ಕೋಬೇಕ್ರಿ ಈ ಥರ. ತುಪ್ಪ ಇಲ್ಲಾಂದ್ರೂ ಎಣ್ಣೆ ಹಾಕಿದ್ರೆ ನಡಿತೈತಿ. ಇದು ಮಿಶ್ರಣ ಹಾಕೊಂಬ್ರಿ. ಬಿಸ್ಕಿಟ್ ಏನು ರೆಡಿ ಮಾಡಿ ಇಟ್ಕೊಂಡೇನ್ರಿ ಬ್ಯಾಟರ್ನ, ಅದು ಹಾಕೊಳ್ಳೋಣಂತ್ರಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ.
ಒಂದೊಂದು ಸ್ಪೂನ್ ಹಾಕ್ಕೊಂಡು ಇದೆಲ್ಲ ಫಿಲಪ್ ಮಾಡ್ಕೋಬೇಕ್ರಿ. ಅದೇನು ಬಿಸ್ಕೆಟ್ ಇಟ್ಟಿದ್ದೇವಲ್ರಿ ಫ್ರಿಜ್ದಾಗ, ಅದು ಗಟ್ಟಿ ಆಗೈತ್ರಿ. ಈ ಥರ ಉಂಡೆ ಮಾಡಿ ಇಟ್ಕೋಬೇಕ್ರಿ. ಅದ್ರೊಳಗೆ ಇಡ್ಬೇಕ್ರಿ, ಎಲ್ಲದ್ರಾಗ ಒಂದು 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 ಇಡ್ಬೇಕ್ರಿ. ಅವಾಗ ಒಳಗೆ ಚಾಕ್ಲೇಟ್ ಹಂಗೆ ಇರ್ತೈತ್ರಿ ನಾವು ಮಾಡೋಣ ಚಾಕ್ಲೇಟ್ ಕೇಕ್ ಒಳಗೆ. ಇನ್ನೊಂದು ಸ್ವಲ್ಪ ಅದ್ರ ಮ್ಯಾಲ ಉಳ್ದಿದ್ದು ಅದ್ರ ಮ್ಯಾಲ ಹಾಕ್ಕೊಳ್ಳೋದ್ರಿ. ಈಸಿ ರೀ, ಮಕ್ಳಿಗೆ ಇಷ್ಟ ಆಗ್ತೈತ್ರಿ. ಅಟ್ಟ 5 ನಿಮಿಷ ಒಳಗೆ ಮಾಡ್ಬೋದ್ರಿ ನೀವು. ಅವ್ರಿಗೂ ಖುಷಿ ಆಗ್ತೈತ್ರಿ ತಿನ್ನಾಕ, ಮತ್ತು ಟೇಸ್ಟ್ನು ಹಾಗೆ ಇರ್ತೈತ್ರಿ. ಇದನ್ನ ಸ್ವಲ್ಪ ಲೋ ಫ್ಲೇಮ್ ಒಳಗೆ, ಇದನ್ನ ಲೋ ಫ್ಲೇಮ್ ಮಾಡ್ಕೋಬೇಕ್ರಿ. ಹೈ ಫ್ಲೇಮ್ ಇತ್ತಂದ್ರೆ ಎಲ್ಲ ಹೊತ್ತವ್ರಿ ಅವು, ಚಲೋನು ಹತ್ತಲ್ರಿ ತಿನ್ನಕ್ಕೆ. ಲೋ ಫ್ಲೇಮ್ ಒಳಗೆ ಇಡೋದ್ರಿ. ಇಟ್ಟು ಮುಚ್ಚಳ ಮುಚ್ಚೋದ್ರಿ ಬಾಗ. ಒಂದ್ 2 ನಿಮಿಷ ಅನ್ನತನ ಈಗ ಈ ತರ ಕುದಿಯತ್ತದ ನೋಡ್ರಿ. 2 ನಿಮಿಷ ಮುಚ್ಬೇಕಾ, ಇದು ರೆಡಿ ಆಗ್ಯಾವ್ರಿ ನೋಡ್ರಿ. ರೆಡಿ ಆಗ್ಯಾವ್ರಿ ಮಿನಿ ಚಾಕ್ಲೇಟ್ ಕೇಕ್. ಈಸಿ ರೀ, ಏನೂ ಇಲ್ಲ. ಮನ್ಯಾಗ ಬರೀ ಪಡ್ಡಿನ ಮನೆಯೊಳಗೆ ನಾವು ಮಾಡ್ಕೋಬೋದ್ರಿ ಕೇಕ್. ನೋಡ್ರಿ, ಇಷ್ಟ ಈ ತರ ಆಗ್ತಾವ್ರಿ. ಎಲ್ಲ ಎತ್ತಿಟ್ಕೊಳ್ಳೋ ಮಾತ್ರ ಒಂದು ಇವೆಲ್ಲ ತೆಗೆದಿಟ್ಕೊಂಡು ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ್ರಿ. ಈಗ ಆಗೈತ್ರಿ ಮಿನಿ ಚಾಕ್ಲೇಟ್ ಕೇಕ್. ಈಗ ಅವ್ರಿಗೆ ಕೊಡೋಣ್ರಿ. ಮನ್ಯಾಗ ತಿನ್ನಕ್ಕೆ ಹುಡುಗರಿಗೆ ಇಷ್ಟ ಆಗ್ತೈತ್ರಿ ಅದು.
Yummy.